ಹಾಯ್, ನಮಸ್ಕಾರ. ನಾನು ನಿಮ್ಮ ಶರ್ಫ್ ಫ್ರಮ್ TECH RANK Kannada. ಇವತ್ತು ನಾನು ನಿಮಗೆ Samsung Galaxy A fifty five five G ನಾನು ನಿಮಗೆ ರಿವ್ಯೂ ಮಾಡಿ ತೋರಿಸ್ತಿದ್ದೀನಿ. ಮೊದಲಾಗಿ ನಿಮಗೆ ಬ್ಯಾಟ್ರಿ ಬಗ್ಗೆ ಹೇಳಿದ್ರೆ ನಿಮಗೆ five thousand M H battery ಸಿಗುತ್ತೆ ಮತ್ತು ಟ್ವೆಂಟಿ ಫೈವ್ ವೋಲ್ಟ್ನ ಫಾಸ್ಟ್ ಚಾರ್ಜರ್ ಸಿಗುತ್ತೆ. ನಿಮಗೆ ತುಂಬ ಬೆನಿಫಿಟ್ ಆಗಿ ಇರುವಂಥದ್ದು. ಕ್ಯಾಮ್ರಾ ಬಗ್ಗೆ ಹೇಳಿದ್ರೆ thirty two M P selfie camera ಮತ್ತು ಬ್ಯಾಕ್ ಸೈಡಲ್ಲಿ ಮೂರು ಕ್ಯಾಮ್ರಾ ಸಿಗುತ್ತೆ. ಒಂದು twelve M P ultra wide camera ಮತ್ತು ಇನ್ನೊಂದು fifty M P wide angle camera ಮತ್ತು five M P micro camera. ಮತ್ತು ಮೆಮೊರಿ ಬಗ್ಗೆ ಹೇಳೋದಾದ್ರೆ ನಿಮಗೆ ಏಯ್ಟ್ ಜಿ ಬಿ ರ್ಯಾಮು ಮತ್ತು one twenty eight G B storage ಸಿಗುವಂಥದ್ದು. ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದ್ರೆ ನಿಮಗೆ ಇದು ಫೈವ್ ಜಿ ಸಪೋರ್ಟ್ ಆಗುವಂಥ ನೆಟ್ವರ್ಕ್ ಸ್ಪೀಡ್ ಇರುತ್ತೆ. ಓ ಎಸ್ ಬಂದ್ಬಿಟ್ಟು ಆ್ಯಂಡ್ರಾಯ್ಡ್ ಫೋರ್ಟೀನ್ ಆಗಿರುತ್ತೆ ಮತ್ತು One U I six point ಒನ್ನಲ್ಲಿ ಈ ಸಾಫ್ಟ್ವೇರ್ನ ಬಿಲ್ಡ್ ಮಾಡಿರುವಂಥದ್ದು. ಪ್ರೊಸೆಸರ್ ಬಂದ್ಬಿಟ್ಟು Exynos one four eight zero octa core ಪ್ರೋಸೆಸ್ನ use ಮಾಡಿದ್ದಾರೆ. ಸ್ಪೆಷಲ್ ಫೀಚರ್ ಬಗ್ಗೆ ಹೇಳಿದ್ರೆ ನಿಮಗೆ ಇದರಲ್ಲಿ I P sixty seven water proof ಮತ್ತು ನೈಟ್ ಫೋಟೋಗ್ರಫಿ ಮತ್ತು super H D video recording feature ಕೂಡ ಸಿಗುತ್ತೆ. ಈ ಮೊಬೈಲು ಆರು ವೇರಿಯಂಟಲ್ಲಿ ಸಿಗುವಂಥದ್ದು. ಕಲರ್ ವೇರಿಯಂಟಲ್ಲಿ ಫ್ಯಾಂಟಮ್ ಬ್ಲ್ಯಾಕ್, ಬ್ಲೂ ಕಲರು ಮತ್ತು ನ್ಯಾವಿ ಕಲರು. ಮತ್ತು ಇನ್ನೊಂದು ಮೂರು ಕಲರ್ ಬಂದ್ಬಿಟ್ಟು ನಿಮಗೆ ಕ್ರೀಮ್ ಕಲರ್ ಸಿಗುತ್ತೆ ಮತ್ತು ಗ್ರೀನ್ ಕಲರ್ ಸಿಗುತ್ತೆ ಮತ್ತು ಆಸಮ್ ನೇವಿ ಕಲರ್ ತುಂಬ ಫೆಸಿಲಿಟಿ ಸಿಗುತ್ತೆ. ಸೊ ಮೊಬೈಲ್ ಬಾಕ್ಸಲ್ಲಿ ಏನಾದ್ರು ಸಿಗುತ್ತೆ ಅಂದರೆ ಸಿಮ್ ರಿಮೂವ್ ಮಾಡೋದು ಮತ್ತು ಸ್ಮಾರ್ಟ್ ಫೋನ್ ಕೂಡ ಇರುತ್ತೆ. ಮತ್ತು ಅದಾದಮೇಲೆ ನಿಮಗೆ ಆ ಮೊಬೈಲಲ್ಲಿ ಚಾರ್ಜರ್ ಕೇಬಲ್ ಕೂಡ ಸಿಗುತ್ತೆ ಸಿ ಪಿನ್ದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಮುಂಚೆ ಸಿಗ್ತಿರುತ್ತೆ.